Hi hello ನಮಸ್ಕಾರ. ನೀವು ನೋಡ್ತಾ ಇದ್ರೆ Mr Biographer YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರಿಗೂ ನಮಸ್ಕಾರ. ಯಾರು ಮೊದಲನೇದಾಗಿ ಹೊಸದಾಗಿ ನನ್ನ ವಿಡಿಯೋನ ನೋಡ್ತಾ ಇದ್ದೀರಿ, ಎಲ್ಲರೂ ಪಟ ಪಟ ಅಂತ ಒಂದು ಲೈಕ್ ಮಾಡಿಬಿಡಿ, ಎಲ್ಲ ಸಬ್ಸ್ಕ್ರೈಬ್ ಒಂದು ಮಾಡ್ಕೊಂಬಿಡಿ. ಏನಿಲ್ಲ, ಇವತ್ತಿನ ವಿಚಾರ ಏನಪ್ಪ ಅಂದರೆ, ಸದನದಲ್ಲಿ ಅದಾಯಿತು ಇದಾಯಿತು ಅಂತೆ ಇಕಂತೆ ಸಂತೆ, ಸೋಮವಾರ ಸಂತೆ ಅಂತೆ, ರವಿವಾರ ಬಂತಂತೆ, ಸೆರೆ ಕುಡಿದ್ರು ಕುಡಿದ್ರಂತೆ, ಮಲ್ಕೊಂಡವ್ರು ಮಲ್ಕೊಂಡ್ರಂತೆ, ಸೋಮವಾರ ಆಯ್ತಂತೆ, ಡ್ಯೂಟಿಗೆ ಬಂದ್ರಂತೆ, ಕೆಲಸ ಮಾಡಿದ್ರಂತೆ, ಮಲ್ಕೊಂಡ್ರಂತೆ. ಈ ಸಮಯದಲ್ಲಿ ನಮಗೆ ಗೊತ್ತಿರೋ ಒಂದು ವಿಚಾರವನ್ನು ನಿಮ್ಮ ಮುಂದೆ ಹೇಳ್ತಾ ಹೋಗ್ತೇನೆ. ಏನಪ್ಪ ಅಂದರೆ, ಸದನದಲ್ಲಿ ಇವತ್ತು ವಿಧಾನಸಭೆಯಲ್ಲಿ ದೊಡ್ಡದಾಗಿ ಗದ್ದಲವನ್ನು ಮೂಡಿಸಿರ್ತಕ್ಕಂತಹ ಸೌಜನ್ಯ ಕೇಸುಗಳ ಬಗ್ಗೆ ಒಬ್ಬ ಅನಾಮಿಕ ವ್ಯಕ್ತಿ ಬಂದು ತನ್ನದೇ ಆದಂಥ ಸ್ಟೇಟ್ಮೆಂಟನ್ನು ಕೊಟ್ಟು ಅದಕ್ಕೆ ಸಂಬಂಧಿಸಿದ ಸಾಕ್ಷಿಗಳನ್ನು ತೋರಿಸಿ ಅದು ಆಯಿತು ಇದೇ ಆಯಿತು, ಅಲ್ಲಿ ಸಿಕ್ಕಿಲ್ಲ ಇಲ್ಲಿ ಸಿಕ್ಕಿಲ್ಲ ಎಲ್ಲವನ್ನ ಎಸ್ ಐ ಟಿ ಮೂಲಕ ಯಾವುದೇ ರೀತಿಯಾದ ಪಕ್ಷಪಾತ, ಜಾತಿ, ಮತ, ಧರ್ಮ ಇವೆಲ್ಲವನ್ನು ಬದಿಗಿಟ್ಟು ಅನಾಮಿಕ ವ್ಯಕ್ತಿ ಹೇಳಿರ್ತಕ್ಕಂಥ ಸ್ಟೇಟ್ಮೆಂಟನ್ನು ರಿಜಿಸ್ಟರ್ ಮಾಡಿಕೊಂಡು ಎಸ್ ಐ ಟಿಯನ್ನು ರಚನೆ ಮಾಡಿದ್ದಾಯಿತು. ಮಹಿಳಾ ಆಯೋಗದ ಅಧ್ಯಕ್ಷರಿಂದ ಮನವಿ ಪತ್ರವನ್ನು ಸಲ್ಲಿಸಿಕೊಂಡಿದ್ದ ನಂತರ ಸಿ ಎಂ ಅವರು ಎಚ್ಚೆತ್ತುಕೊಂಡು దానికి ಎಸ್ ಐ ಟಿಯನ್ನು ಸಾಲ ಎಸ್ ಐ ಟಿಯನ್ನು ರಚನೆ ಮಾಡಿದ್ದಾಯಿತು. ಮಾಡಿದ ತಕ್ಷಣ ಎಸ್ ಐ ಟಿ ಪೊಲೀಸರು ಮೊಹಂತಿ ಅವರು ಎಲ್ಲವನ್ನು ಸ್ಥಳಕ್ಕೆ ಆಗಮಿಸಿದ್ದಾಯಿತು. ಅವರು ಎಲ್ಲಿ ಬೇಕಲ್ಲಿ ಇದ್ದಿರ್ತಕ್ಕಂಥ ಗುರುತುಗಳನ್ನು ಮಾಡಿದ್ದಾಯಿತು. ಎಲ್ಲವೂ ಆಯಿತು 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 ಆಯಿತು. ಇದಕ್ಕಿಂತ ಮುಂದೆ ಏನು ಆಯಿತು ಎಲ್ಲವನ್ನು ನೀವು ತಿಳಿದಿದ್ದೀರಿ, ನಾನು ನಾನು ತಿಳಿದಿದ್ದೀನಿ. ನಾನು ಎಲ್ಲಿ ಎಲ್ಲವನ್ನು ತಿಳಿದುಕೊಂಡು ಇರುವಂಥ ಇನ್ಫಾರ್ಮೇಷನ್ನ ನಿಮ್ಗೆ ಕೊಡ್ಲಿಕ್ಕೆ ಬಂದಿದ್ದೀನಿ. ಏನಪ್ಪ ಅಂದರೆ, ಅಂತೆ ಕಂತೆಗಳ ಸಂತೆ ಮಧ್ಯೆ ಯಾರವರು ಗೆದ್ದರಂತೆ, ಏನೇನೋ ಆಯ್ತಂತೆ, ಧರ್ಮ ಅಂತೆ, ಜಾತಿ ಅಂತೆ, ಅದಂತೆ ಇದಂತೆ ಎಲ್ಲವನ್ನು ಬಿಟ್ಟು ಒಬ್ಬ ಅನಾಮಿಕ ವ್ಯಕ್ತಿ ಇರ್ತಕ್ಕಂಥ ಹೇಳಿರ್ತಕ್ಕಂಥ ಸ್ಟೇಟ್ಮೆಂಟ್ ಮಾಡಿಕೊಂಡು ಆಗಿರ್ತಕ್ಕಂಥ ಎಲ್ಲ ಕುರುಹುಗಳನ್ನು, ಏನು ಮಣ್ಣು ಮತ್ತು ಬುರುಡೆಗಳು, ಸ್ಕೆಲ್ಟನ್ನು ಏನೇನಿದೆ ಸಿಕ್ಕಿರ್ತಕ್ಕಂಥವನ್ನು ಎಫ್ ಎಸ್ ಎಲ್ಗೆ ವರ ಒದಗಿಸಲಾಗಿದೆ. ಅಲ್ಲಿಂದ ಬಂದ ತಕ್ಷಣ, ವರದಿ ಬಂದ ತಕ್ಷಣವೇ ಮುಂದಿನ ಎಸ್ ಐ ಟಿ ತನಿಖೆ ಶುರುವಾಗೋದು. ಇವತ್ತಿನವರೆಗೆ ಶುರುವಾಗಿದ್ದು ಬೇರೆ. ಎಸ್ ಐ ಟಿ ತನಿಖೆ ಬಂದಾದ ಮೇಲೆ ಯಾರು ಯಾರಿಗೆ ಸಂಬಂಧಪಟ್ಟಿದ್ದು, ಇದರಲ್ಲಿ ಯಾರ್ಯಾರು ಶಾಮೀಲಿದ್ದಾರೆ, ಯಾರ್ಯಾರು ಏನು, ಇದು ಡಿ ಎನ್ ಎ ಚೆಕ್ ಮಾಡಬೇಕು, ಅದು ಇದು ಸಾವಿರಾರು ಬಹಳಷ್ಟು ಕೆಲಸ ಕಾರ್ಯಗಳು ಇರುವುದರಿಂದ ಇವತ್ತು ಸ್ಟಾರ್ಟ್ ಮಾಡಿ ನಾಳೆ ಮುಗಿಸೋದಕ್ಕೆ ಆಗಲ್ಲ, ಯಾವುದೂ ಬಂದ್ ಮಾಡುವಂಥದ್ದಿಲ್ಲ. ಎಫ್ ಎಸ್ ಎಲ್ ರಿಪೋರ್ಟರ್ ಸಲುವಾಗಿ ಇವತ್ತಿನ ಕಾರ್ಯಾಚರಣೆ ಸ್ಥಗಿತ ಮಾಡಿದ್ದಾರೆ ಅಂತೆ. ಮಧ್ಯವಾರದ ವರದಿಯನ್ನು ಕಡಿಮೆ ಮಾಡಿಕೊಂಡಿದ್ದಾರೆ ಅಷ್ಟೇ. ಇದರ ಪರವಾಗಿ ಸದನದಲ್ಲಿ ವಿರೋಧ ಪಕ್ಷದ ನಾಯಕರು ಅವರು ಇವರು ಎಲ್ಲವರು ತಿಳಿದವರು, ಜಾತಿ ಧರ್ಮದ ಅದರ ಬಗ್ಗೆ ಇದರ ಬಗ್ಗೆ ಎಲ್ಲವನ್ನು ವಿಚಾರ ಮಾಡಿ, ಎಲ್ಲವನ್ನು ತಿಳಿದ ನಂತರ, ಎಲ್ಲವನ್ನು ಹೇಳಿದ ನಂತರ, ಎಲ್ಲವನ್ನು ಕೇಳಿದ ನಂತರ ಡಾಕ್ಟರ್ ಪರಮೇಶ್ವರ್ ಅವರು ಗೃಹ ಸಚಿವರಾಗಿರ್ತಕ್ಕಂಥವ್ರು ಎಲ್ಲವನ್ನು ಬಿಚ್ಚಿಟ್ಟು ಹೇಳಿದ್ದಾರೆ. ಆಗಿರ್ತಕ್ಕಂಥ ಎಸ್ ಐ ಟಿ ತನಿಖೆಯನ್ನು ರಚನೆ ಮಾಡಿದ್ದಾಯ್ತು, ಕೆಲಸಗಳು ಸಿಕ್ಕಿದ್ದಾಯ್ತು, ಅದನ್ನು ಎಫ್ ಎಸ್ ಎಲ್ಗೆ ವರದಿಗೆ ಮಾಡಿದ್ದೀವಿ. ಅದನ್ನು ಮುಂದಿನ ಸಚಿವ ಸಂಪುಟದಲ್ಲಿ ನಾನು ಪ್ರಸ್ತಾಪ ಮಾಡ್ತೀನಿ. ಅದರಲ್ಲಿ ಯಾರ್ಯಾರು ಶಾಮೀಲಿದ್ದಾರೆ, ಯಾರ್ಯಾರಿಲ್ಲ ಎಲ್ಲವನ್ನು ಪಕ್ಷಪಾತ ಬೇಡ, ದೇಶ ಎಲ್ಲ ಜನಗಳಿಗಾಗಿ, ಜನ ಜನಸೇವೆಗಾಗಿ ಬಂದಿರತಕ್ಕಂಥವ್ರು ನಾವು. ಜನಗಳಿಗೆ ಆಗಿರ್ತಕ್ಕಂಥ ಎಲ್ಲ ವಿಷಯಗಳನ್ನು, ತೊಂದರೆಗಳನ್ನು ಬೇರ್ಪಡಿಸುವುದು ಇವತ್ತು ಧರ್ಮ, ಜಾತಿ ಧರ್ಮದ ಒಂದು ಸ್ಥಳವನ್ನು ಯಾರು ಎತ್ತು ಮಾತಾಡ್ತಾ ಇಲ್ಲ. ಆದರೆ ಅಲ್ಲಿ ಆಗಿರ್ತಕ್ಕಂಥ ಪ್ರಕರಣಗಳ ಬಗ್ಗೆ ಎಲ್ಲರಿಗೂ ಇವತ್ತು ವಿಶ್ವದಾದ್ಯಂತ ಚರ್ಚೆ ಆಗಿದೆ. ಅದಕ್ಕೆ ಅಪಮಾನ ಅಭಿಮಾನ ಯಾವುದೇ ರೀತಿಯ ಧಕ್ಕೆ ಆಗದಂತೆ ಯಾರು ತಪ್ಪಿತಸ್ಥರು, ಯಾರು ಅದು ಏನು ಇನ್ಸಿಡೆಂಟನ್ನು ಮಾಡಿದವ್ರು ಯಾರು, ಅವ್ರುಗಳನ್ನು ಗುರುತು ಹಿಡಿದು ಅವರನ್ನು ಎಸ್ ಐ ಟಿಯವರು ಮಾಡತಕ್ಕಂಥ ಕೆಲಸ ನಾವು ಮಾಡಿಸ್ತೀವಿ ಅಂತ ಹೇಳಿಲ್ಲ. ಅಂದರೆ ಎಸ್ ಐ ಟಿ ಏನು ಮಾಡಬೇಕು ಅದ್ರ ಕೆಲಸ ಅದು ಮಾಡುತ್ತೆ. ರಾಜಕಾರಣದ ಮಾತು ನಾವು ಮಾತಾಡೋದಿಲ್ಲ, ರಾಜಕಾರಣ ನಮಗೆ ಬೇಕಾಗಿಲ್ಲ. ರಾಜಕಾರಣ ಯಾವುದಿದ್ರು ರಾಜಕಾರಣ ಒಂದು ಇದರ ಸಲುವಾಗಿ ಒಂದು ಎಸ್ ಐ ಟಿ ಅಂತ ಟೀಮ್ಗೆ ಕೊಟ್ಟ ತಕ್ಷಣ ಅದಕ್ಕೆ ಆದಂಥ ಫ್ರೀಡಮನ್ನು ಕೊಡಬೇಕು. ಎಲ್ಲವನ್ನು ತಿಳಿ ಹೇಳಿ ಪರಮೇಶ್ ಅವರು ಅಲ್ಲಿ ಆ ವಿಷಯವನ್ನು ಜಾರಿಕೊಂಡಿದ್ದಾರೆ. ಹಾಗೆ ಅಂತೆ ಕಂತೆ ಅವರಂತೆ ಹಿಂಗಂತೆ ಎಲ್ಲವನ್ನು ನೋಡ್ತಾ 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 ಕೆಲವೊಂದಿಷ್ಟು ವಿಡಿಯೋಗಳು ಅವು ಇವು ಸೋಷಿಯಲ್ ಮೀಡ್ಯಾದಲ್ಲಿ ನೋಡ್ತಾನೆ ಇದ್ದೀನಿ, ಕೇಳ್ತಾನೆ ಇದ್ದೀನಿ. ಇದರ ಬಗ್ಗೆ ಏನು ಅರ್ಥವಾಗದಂತಹ ವಿಷಯಗಳು, ತಿಳಿಯಲಾರ್ದಂತಹ ಏನೇನೋ ಆಗಿದ್ದಾವೆ, ಏನೇನು ಆಗಿದೆ ಅಂತ ಗೊತ್ತಿಲ್ಲ. ಇನ್ನೊಬ್ಬ ಅನಾಮಿಕ ವ್ಯಕ್ತಿ ಒಂದು ಸ್ಥಳಕ್ಕೆ ಎಸ್ ಐ ಟಿ ತನಿಖೆ ಆಫೀಸ್ಗೆ ಬಂದು ನಾನು ಕೊಲೆ ಮಾಡಿದಂತಹ ಹೆಣಗಳನ್ನು ಹೂತು ಹಾಕುವುದನ್ನು ನಾನು ಸ್ಥಳದಲ್ಲಿ ನೋಡಿದ್ದೀನಿ. ಆ ಸ್ಥಳದಲ್ಲಿ ಪೊಲೀಸ್ ಸಹ ಇದ್ದರು, ಐದು ಸ್ಥಳೀಯರು ಇದ್ದರು, ಅದು ಇದು ಅಂತ ಎಲ್ಲವನ್ನು ಸ್ಟೇಟ್ಮೆಂಟನ್ನು ಪ್ರಕರಣವನ್ನು ಮಾಡಿದ್ದಾರೆ. ಎಲ್ಲವರು ಪ್ರಕರಣವನ್ನು ದಾಖಲೆ ಮಾಡಿದ ತಕ್ಷಣ ಅವ್ರದ್ದು ಅದಾಯಿತು ಇದಾಯಿತು ಏನಾಯಿತು, ಇಲ್ಲಿ ಬಂದು ಇವ್ರದ್ದೊಂದಾಯಿತು, ಇವ್ರನ್ನ ತಗೊಂಡು ಇನ್ನು ಇವ್ರದ್ದು ಯಾವಾಗ ಸ್ಟಾರ್ಟ್ ಆಗುತ್ತೆ ಏನಾಗುತ್ತೆ ಅನ್ನೋದ್ರ ಗೊತ್ತಿಲ್ಲ. ಆದರೆ ಎಲ್ಲರೂ ಜನರಲ್ಲಿ ಇದ್ದಿರ್ತಕ್ಕಂಥದ್ದು ಒಂದೇ, ಏನಪ್ಪ ಅಂದರೆ ಆ ಹೆಣ್ಣು ಮಗಳಿಗೆ ಮತ್ತು ಅಲ್ಲಿ ಅದಿರ್ತಕ್ಕಂಥ ಅಧರ್ಮಗಳ ಅತ್ಯಾಚಾರಗಳ ಬಗ್ಗೆ ಧ್ವನಿ ಎತ್ತಿ ಮಾತಾಡ್ತಕ್ಕಂಥ ಎಲ್ಲ ಸೋಷಿಯಲ್ ಮೀಡಿಯಾದವರು ಅವರುಗಳ ಮೇಲೆ ಎತ್ತೆಟ್ಟು ಕ ಎತ್ತಿ ಕಟ್ಟುವಂತಹ ಸಂಭವ ಬಂದಿದೆ. ಹೌದು, ಅಷ್ಟು ದೊಡ್ಡ ಪ್ರಭಾವಿ ವ್ಯಕ್ತಿ ಯಾರಿರಬಹುದು ಎನ್ನುವುದು ಎಲ್ಲರಲ್ಲಿ ತಿಳಿದಿರಬಹುದು. ಯಾವುದೇ ವ್ಯಕ್ತಿಯನ್ನು ಯಾವುದೇ ಸ್ಥಳವನ್ನು ನೀವು ಅದು ಹಾಗೆ ಇದು ಹೀಗೆ ಎನ್ನುವುದು ಅಷ್ಟೊಂದು ಸರಿಯಲ್ಲ. ಇದರ ಬಗ್ಗೆ ಮಾತನಾಡುವುದಕ್ಕೂ ಇವತ್ತು ನಾನು ಒಬ್ಬ ಭಾರತದ ಪ್ರಜೆ ಮತ್ತು ಕರ್ನಾಟಕದ ಒಬ್ಬ ಹಿಂದೂ ವ್ಯಕ್ತಿಯಾಗಿ ಒಂದು ಹೆಣ್ಣು ಮಗಳಿಗೆ ಒಳ್ಳೆಯದಾಗಲಿ, ಜಸ್ಟಿಸ್ ಫಾರ್ ಸೌಜನ್ಯ ಆಗಲಿ, ಒಳ್ಳೇದು. ಆ ಪಾಪ ಹೆಣ್ಣು ಮಗಳು ಕಷ್ಟ ಯಾ ಏನೇನು ಅನುಭವಿಸಿದ ಕಷ್ಟನ ಅದೆಲ್ಲ ದೇವ್ರು ನೋಡಿದ್ದಾನೆ. ಅಲ್ಲಿ ಇದ್ದಿರ್ತಕ್ಕಂಥವ್ರು ಎಲ್ಲವರು ಹಣಕ್ಕೆ ಮಾರ್ಕೊಂಡ್ರ, ಅವ್ರು ಮಾರ್ಕೊಂಡ್ರ, ಇವ್ರು ಮಾರ್ಕೊಂಡ್ರ, ಯಾರ್ಯಾರ್ದು ಏನೇನಾಯ್ತು, ಯಾರು ಎಷ್ಟು ಮಾರ್ಕೊಂಡ್ರ, ನಮಗೆ ಅದಂತ ಬೇಕಿಲ್ಲ, ಏನಿಲ್ಲ. ನಾನು ನನಗೆ ಬೇಕಿರೋದೊಂದೇ, ಸೌಜನ್ಯಳಿಗೆ ಒಂದು ನ್ಯಾಯ ಬೇಕು. ಮುನ್ ಸಿಗದೇ ಇದ್ದಲ್ಲಿ ಮುಂದಿನ ಚುನಾವಣೆ ಬಂದ ತಕ್ಷಣ ಎಲ್ಲ ಇವತ್ತು ಮತದಾರರು ಏನಿದ್ದೀರಾ ಕರ್ನಾಟಕ ರಾಜ್ಯದಲ್ಲಿ ಎಲ್ಲರೂ, ಭಾರತದವರು ಎಲ್ಲರೂ ಏನು ಮಾಡಬೇಕು? ಮುಂದಿನ ಚುನಾವಣೆಯಲ್ಲಿ ಅವರಿಗೆ ತಕ್ಕ ಶಿಕ್ಷೆಯನ್ನು ಕೊಡಬೇಕು. ಯಾಕಪ್ಪ ಅಂದರೆ ಯಾರು ಮಾಡಿದ್ದಾರೆ, ಏನು ಮಾಡಿದ್ದಾರೆ ಎಲ್ಲವನ್ನು ವರದಿ ಆಗಬೇಕು. ಯಾವುದೇ ಅಂತೆ ಕಂತೆಗಳ ಸುನ್ ಅಂತೆ ಕಂತೆ ಸಂತೆ ಅದೇನೋ ಆಯ್ತಂತೆ ಅದೆಲ್ಲವನ್ನ ಬಿಟ್ಟು ಇದ್ದಿರ್ತಕ್ಕಂಥ ಸಾಕ್ಷಿಗಳನ್ನು ಇದ್ದಿರ್ತಕ್ಕಂಥ ಸಾಕ್ಷಿಗಳನ್ನು ನಾಶ ಮಾಡಿದ್ದಾಯಿತು. ಇನ್ನು ಮರುಸೃಷ್ಟಿ ಎಲ್ಲಿ ಎಲ್ಲಿ ಅಲ್ಲಿ ಹೌದು ಈ ರೀತಿ ಹೇಳ್ತಾ ಇದ್ದಾರೆ ಗ್ರಾಮ ಪಂಚಾಯತಿಯವರು. ಅಲ್ಲಿ ಹೂತಾಕಿರೋದಕ್ಕೆ ಎಲ್ಲ ದಾಖಲೆಗಳು ನಮ್ಮಲ್ಲಿವೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಎಸ್ ಐ ಟಿ ತನಿಖೆಗಳು ಸರ್ಚ್ ಮಾಡಿದಾಗ ಅನಾಮಿಕ ವ್ಯಕ್ತಿಯ ತೋರಿಸಿದಲ್ಲಿ ಮಾತ್ರ ಯಾಕೆ ಯಾಕೆ ಸಿಗಲಿಲ್ಲ, ಒಂದು ಮೂಳೆಯೂ ಸಿಗಲಿಲ್ಲ. ಇದನ್ನೇ ಸಮೀರ್ ಎಮ್ ಡಿ ದೂತ ಅವರು ವಿಡಿಯೋನ ಮಾಡಿ ಹಾಕಿದ್ದಾರೆ. ಅದಕ್ಕೆ ಒಂದಿಷ್ಟು ಕೆಲವೊಂದಿಷ್ಟು ಕಮೆಂಟ್ಸ್ಗಳು ಬಂದಿದ್ದಾವೆ. ಅದೊಂದು ಅದು ಇದು ಅಂತೆ ಕಂತೆಗಳ ಬಗ್ಗೆನೇ ನಡೀತಾ ಇದೆ ಹೊರತು ಆ ಹೆಣ್ಣು ಮಗಳಿಗೆ ಒಂದು ಒಳ್ಳೆಯ ನ್ಯಾಯವನ್ನು ಕೊಡಿಸ್ಬೇಕು ಅಂತ ಯಾರು ಹೋರಾಡ್ತಿಲ್ಲ. ಒಬ್ಬರು ಹಂಗಂತೆ ಒಬ್ರು ಹಿಂಗಂತೆ, ಏನು ತಿಳಿಲಾರ್ದಂಗೆ ಆಗಿಬಿಟ್ಟೈತಿ. ಇದ್ರ ಬಗ್ಗೆ ಎಚ್ಚೆತ್ತುಕೊಂಡ ಸರ್ಕಾರ ಸದನದಲ್ಲಿ ಮಾತಾಡಿದ್ದಾಯ್ತು. ವಿರೋಧ ಪಕ್ಷದವರು ಅದ್ರ ಬಗ್ಗೆ ಇದ್ರ ಬಗ್ಗೆ ವಿರೋಧ ಪಕ್ಷದವ್ರು ಯಾವಾಗ ರಾಜಕೀಯವಾಗಿ ಮಾತಾಡ್ತಾರೆ, ಇವರು ವಿರೋಧ ಪಕ್ಷದ ಬ ರಾಜಕೀಯ ಆಡಳಿತದವರು ಈ ರೀತಿ ಮಾತಾಡ್ತಾರೆ, ಅದು ಆಯಿತು ಇದಾಯಿತು ಅಂತೇಳಿ ಕೇಳೋದಾಯಿತು. ನಮಗೇನು ಬೇಕಾಗಿಲ್ಲ. ಕೊನೆಯದಾಗಿ ಸ ಜಸ್ಟಿಸ್ ಫಾರ್ ಸೌಜನ್ಯ. ಸೌಜನ್ಯಳಿಗೆ ಒಂದು ನ್ಯಾಯ ಬೇಕು. ಆ ನ್ಯಾಯ ಸೌಜನ್ಯಳು ಒಬ್ಬಳೇ ಅಲ್ಲ, ಅದೇ ರೀತಿಯಾಗಿ ಎಷ್ಟೋ ವಿದ್ಯಾರ್ಥಿಗಳು, ಸಣ್ಣ ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಏನೋ ಸತ್ತಿದ್ದಾರೆ. ಯಾವುದೇ ಆಗಿರ್ತಕ್ಕಂತಹ ಪರಿಣಾಮಗಳು ಏನೇ ಆಗಿರ್ತಕ್ಕಂಥ ವಿಷಯಗಳ ಬಗ್ಗೆ ಎಸ್ ಐ ಟಿ ತಂಡ ನ್ಯಾಯವನ್ನು ಒದಗಿಸಿಕೊಡ್ಬೇಕು. ಒದಗಿಸಿಕೊಡ್ತಾರೆ ಎಂಬ ನಂಬಿಕೆ ಕರ್ನಾಟಕದ ಜನರ ನಂಬಿಕೆ ಎಸ್ ಐ ಟಿ ಮೇಲೆ ನಂಬಿಕೆ ಇಟ್ಟಿದೆ. ಎಸ್ ಐ ಟಿ ಏನು ಮಾಡುತ್ತೆ ಅನ್ನೋದರ ಬಗ್ಗೆ ನೋಡಿ ಕಾದು ತಿಳಿದು ಎಲ್ಲವನ್ನು ಹೇಳೋದೊಂದೇ. ಜಸ್ಟಿಸ್ ಫಾರ್ ಸೌಜನ್ಯ. ಜೈ ಚೌ ಜ ಸೌಜನ್ಯಳಿಗೆ ಒಳ್ಳೇದಾಗಲಿ. ಸೌಜನ್ಯಳು ಎಲ್ಲಿದ್ದರೂ ನೋಡ್ಕೊಳ್ಳಿ, ದೇವರೇ ನಿಮ್ಮ ಮೇಲಿದ್ದೀರಾ. ಇಲ್ಲಿ ಆಗಿರ್ತಕ್ಕಂಥ ಅನಾಚಾರಗಳು, ಈ ಪಾಪ ಪುಣ್ಯಗಳ ಮಧ್ಯೆ ನೀವು ಇಲ್ಲಿಂದ ಹೋಗಿದ್ದೀರಿ, ನಿಮಗೆ ಸ್ವರ್ಗ ಸುಖ ಕೊಡಲಿ, ಸೌಜನ್ಯಳಿಗೆ ಒಳ್ಳೇದಾಗಲಿ ಅಂತ ನನ್ನ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. ನಮಸ್ಕಾರಗಳು. ಮತ್ತು ಇನ್ನೊಂದು ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ವೆಂಕಟೇಶ್ ನಿರಂತರವಾಗಿ ಬರ್ತಾ ಇರ್ತಾನೆ, ವಿಡಿಯೋ ಮಾಡ್ತಾ ಇರ್ತಾನೆ. ನೋಡ್ತಾರೆ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮಾಡೋದನ್ನು ಮಾತ್ರ ಬಿಡಲೇಬೇಡಿ. ನಮಸ್ಕಾರ.